ಮಂಡ್ಯ ಕರ್ನಾಟಕ ಸಂಘದ ಕೆ.ವಿ. ಶಂಕರೇಗೌಡ ಶತಮಾನೋತ್ಸವ ಭವನದಲ್ಲಿ ಡಾಕ್ಟರ್ ಎಂ.ಬಿ. ಶ್ರೀನಿವಾಸ್ ಪ್ರತಿಷ್ಠಾನ ವತಿಯಿಂದ ಮುಖ್ಯಸ್ಥರಾದ ರಾಹುಲ್ ಪಿ. ಶ್ರೀನಿವಾಸ್ ರವರ ನೇತೃತ್ವದಲ್ಲಿ ಡಾಕ್ಟರ್ ಎಂ.ಬಿ. ಶ್ರೀನಿವಾಸ್ ನೆನಪು ಕನ್ನಡ ರಾಜ್ಯೋತ್ಸವ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭ ಜರುಗಿತು. ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗಣಿಗಾರವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾಜಿ ಸಚಿವರಾದ ಸಿ.ಎಸ್. ಪುಟ್ಟರಾಜುರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮನ್ಮುಲ್ ನಿರ್ದೇಶಕರಾದ ಯುಸಿ ಶಿವಕುಮಾರ್, ಎಸ್ಬಿ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಮೀರಾ ಶಿವಲಿಂಗಯ್ಯ, ಮಾಜಿ ಶಾಸಕರಾದ ಕೆ.
ಇವತ್ತು ಅವರ ನೆನಪಿನಲ್ಲಿ ಹಲವಾರು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದಾರೆ.
ಅಂದಾನಿ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ನಯೀಂ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಾನು ರಾಜಕಾರಣಕ್ಕೆ ಪಾದಾರ್ಪಣೆ ಮಾಡಿದಂಥ ಸಂದರ್ಭದಲ್ಲಿ ಶ್ರೀನಿವಾಸ್ ಅವರ ಜೊತೆ ಕಾವೇರಿ ಹೋರಾಟಗಳಲ್ಲಿ ಭಾಗಿಯಾಗಿದ್ದನ್ನ ಅವರು ಇಲ್ಲದೇ ಇದ್ರು ಕೂಡ ನೆನಪಿಸ್ಕೊಳ್ಬೇಕು. ಶ್ರೀನಣ್ಣನಂತ ಹೋರಾಟಗಾರರು ಕಾವೇರಿಯ ಹೋರಾಟವನ್ನ ಜೀವಂತವಾಗಿ ಇಟ್ಟಿರೋದ್ರಿಂದನೇ ರಾಜ್ಯದಲ್ಲಿ ಜಲವನ್ನ ನೆಲವನ್ನ ರಕ್ಷಿಸಿಕೊಳ್ಳೋದ್ರಲ್ಲಿ ನಾವು ಕರ್ನಾಟಕ ಮಂಡ್ಯ ಮುಂಚೂಣಿಯಲ್ಲಿದೆ. ಶ್ರೀನಿವಾಸ್ ಅವರ ದಲಿತ ಚಳುವಳಿಗಳ ಹೋರಾಟ ಈಗಿನ ಯುವಕರಿಗೆ ಹಲವಾರು ರೀತಿಯಲ್ಲಿ ಪ್ರೇರಣೆ ಆಗ್ತದೆ. ದಲಿತ ಮೂವ್ಮೆಂಟ್ನಲ್ಲಿ ಬಂದಂಥವರು ಅವರ ಹೋರಾಟದಲ್ಲಿ ಹಲವಾರು ಹೆಜ್ಜೆ ಗುರುತುಗಳನ್ನ ನಾವು ಕಾಣಬಹುದು. ಇವತ್ತಿನ ಯುವಕರಿಗೆ ಅವರ ಹೋರಾಟ ಪ್ರೇರಣೆ ಆಗಲಿ, ಅವರ ನೆನಪಿನ ಹಲವಾರು ಕಾರ್ಯಕ್ರಮಗಳು ಬರಲಿ, ಅವರ ಹಾದಿಯಲ್ಲೇ ಹೋಗ್ತಾ ಇರುವಂತ ರಾಹುಲ್ ಅವರಿಗೆ ಇನ್ನಷ್ಟು ಶಕ್ತಿ ಸಿಗ್ಲಿ ಅಂತೇಳಿ ಇವತ್ತು ನನಗೆ ಇನ್ನೂ ಹಲವಾರು ಕಾರ್ಯಕ್ರಮ ಇರೋದ್ರಿಂದ ದಯವಿಟ್ಟು ನಾನು ನನ್ನನ್ನು ಕಳಿಸ್ಕೊಡ್ಬೇಕು ಅಂತೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಅಂದಾನಿಯವರು ಮತ್ತೆ ನಮ್ಮ ಮೀರಾ ಶಿವಾನಿ ಮೇಡಮ್ ಅವರು ಕಾರ್ಯಕ್ರಮವನ್ನ ಮುಂದುವರಿಸ್ತಾರೆ ಅಂತ ನಾನು ನಿರ್ಗಮಿಸಬೇಕಾಗಿದೆ. ಇನ್ನೂ ಹಲವಾರು ಕಾರ್ಯಕ್ರಮಗಳಿದೆ ಅಂತೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ. ಏನ್ ಗುರು, ನೀನ್ ಮಾತಾಡ್ಸ್ಬಿಟ್ಟು ಹೋಗ್ತೀನಿ ಅಂತ ನಿಂತಿದ್ದೆ ನಾನು.
ಗಣಿಗ ಸರ್, ಗಣಿಗ ರವಿ ಸರ್ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ
ಸ್ಮರಣಾರ್ಥ ಒಂದು ಕನ್ನಡ ರಾಜ್ಯೋತ್ಸವ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಎಂ.ಬಿ. ಶ್ರೀನಿವಾಸ್ರವರು ಮಂಡ್ಯದಲ್ಲಿ ಎಲ್ಲರಿಗೂ ಕೂಡ ಸ್ನೇಹಿತರಾಗಿದ್ದಂಥವರು, ಆಪ್ತರಾಗಿದ್ದಂಥವರು. ಅವರ ಒಂದು ಏನು ಸಾಮಾಜಿಕ ಕಳಕಳಿಯನ್ನು ನಾವು ಎಷ್ಟು ನೆನೆಸ್ಕೊಂಡ್ರೂ ಕೂಡ ಕಡಿಮೆ ಇವತ್ತು. ಏಕೆಂತಂದರೆ ನಮ್ಮ ಹುಯಿಲೆಗೋಳ ನಾರಾಯಣರಾಯರು 1924ರಲ್ಲಿ ಗಾಂಧೀಜಿಯವರು ಬಂದಿರ್ತಾರೆ. ಬೆಳಗಾವಿನಲ್ಲಿ ಒಂದು ಕನ್ನಡ ಇದು ಕಾಂಗ್ರೆಸ್ ಅಧಿವೇಶನ ನಡೆಯುತ್ತೆ. ಅಲ್ಲಿ ಗಾಂಧೀಜಿಯವರು ಬಂದಾಗ ಹುಯಿಲ್ಗೋಳ್ ನಾರಾಯಣರಾಯರು ಅವರು ಹೋಗಿ ಕೇಳ್ಕೊಳ್ತಾರೆ, ನಾವು ನಮಗೆ ಕನ್ನಡ ಭಾಷೆಯ ಆಧಾರಿತವಾಗಿ ಒಂದು ಪ್ರಾಂತ್ಯವನ್ನ ಮಾಡಿಕೊಡಿ, ಭಾಷೆ ಆಧಾರಿತ ಪ್ರಾಂತ್ಯವನ್ನ ಮಾಡಿಕೊಡಿ ಅಂತ ಕೇಳ್ಕೊಳ್ತಾರೆ.
ಕಡೆ ಈ ಕಡೆ ಬಂದು ಮಾಡಿ. ಹಾಂ,
ಅದಕ್ಕೆ ಗಾಂಧೀಜಿ ಒಪ್ಕೊಳ್ತಾರೆ, ಅವ್ರದ್ದು ಮಾಡ್ಕೊಡ್ತೀವಿ ನಿಮಗೆ ಖಂಡಿತ ಅಂತ.
ಕ್ರಾಸ್ ಆಯ್ತು ಮೇಲೆ ಹತ್ತಿ.
ಆಗ ಅವರು ಒಂದು ಅಲ್ಲಿ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತ ಹೇಳಿ ಆ ಒಂದು ಹಾಡನ್ನ, ಕವಿತೆಯನ್ನ ಹಾಡ್ತಾರೆ. ಸೊ ಅದರಲ್ಲಿ ಹೇಳ್ತಾರೆ, ಹನುಮನ್ ಉದಿಸಿದ ನಾಡು ಮತ್ತೆ ಪರಶುರಾಮನ ಅಮ್ಮನ ಬೀಡು ಅಂತ ಹೇಳಿದ್ದಾರೆ. ಅಂದ್ರೆ ಅಂತಹ ಏನು ಸಮಾಜಕ್ಕೆ ಬದ್ಧನಾಗಿದ್ದಂಥ ಹಾಗೂ ನಿಷ್ಠೆಗೆ ಶ್ರದ್ಧೆಗೆ ಹೆಸರಾಗಿದ್ದಂತಹ ಹನುಮಂತನು ಉದಿಸಿದಂತಹ ನಾಡಿದು ಅಂತ ಹೇಳಿ ಅವರು ನೆನೆಸ್ಕೊಳ್ತಾರೆ. ಹಾಗೆ ಪರಶುರಾಮನ ಅಮ್ಮನ ಬೀಡು, ನಮ್ಮ ಏನು ಸವದತ್ತಿ ಎಲ್ಲಮ್ಮ ಪರಶುರಾಮನ ಅಮ್ಮ ಅಂತ ಹೇಳಿ ಅವರು ಪ್ರಖ್ಯಾತರಾಗಿದ್ದಾರೆ.
ಕರಿ ವಾಲ್ಯೂಮ್ ಕೊಡು.
ಅಂತಹ ಒಂದು ನಾಡು ಈ ಕರ್ನಾಟಕ ಅಂತ. ಹಾಗೆ ನಮ್ಮ MB ಶ್ರೀನಿವಾಸರವರನ್ನು ನೋಡಿದ್ರೆ ನನಗೆ ಹನುಮಂತನನ್ನ ನೋಡಿದಷ್ಟೇನೆ ಒಂದು ಅವರ ನಿಷ್ಠೆ ನನಗನ್ಸುತ್ತೆ.
ಅದು ಮೈಕ್ ಆದ್ರೆ ಇದಾಯ್ತದೆ.
ಹನುಮಂತನಷ್ಟೇ ನಿಷ್ಠೆ ಇದ್ದವರು, ಸಾಮಾಜಿಕ ಕಳಕಳಿಯನ್ನ ಇದ್ದಂಥವರು, ಆ ಅಂತಃಕರಣ ಇದ್ದಂಥವರು ಅಂತ. ಹನುಮಂತ ಅಷ್ಟು ಶಕ್ತಿವಂತನಾದ್ರೂ ಅವನಿಗೆ ಅಂತಃಕರಣ ತುಂಬಾ ಜಾಸ್ತಿ. ರಾಮ ಅಳೋದನ್ನೇ ನೋಡಕ್ಕಾಗಲ್ಲ, ಸೀತೆ ಅಳೋದನ್ನ ನೋಡಕ್ಕಾಗಲ್ಲ, ಅವನಿಗೆ ಅಷ್ಟು ಮರುಗ್ತಾ ಇರ್ತಾನೆ ಅವನು. ಸೊ ಹಾಗೆ ಅಂತಹ ಒಂದು ಸೇವೆಗೆ, ಸಾಮಾಜಿಕ ಸೇವೆಗೆ ಮತ್ತೆ ಎಲ್ಲೇ ಒಂದು ದೌರ್ಜನ್ಯ ಆಗಲಿ ಅದಕ್ಕೆ ವಿರುದ್ಧವಾಗಿ ನಿಂತಂಥವ್ರು. ನಾವು ಮೊದಲು ಅವರನ್ನ ಗುರುತಿಸಿದ್ದೇ ಹಾಗೆ. ಏನ್ ಯಾವುದೇ ಒಂದು ಸಭೆ ಸಮಾರಂಭದಲ್ಲಿ ಅವ್ರು ಎದ್ ನಿಂತ್ಕೊಂಡ್ಬಿಟ್ಟು ಎಷ್ಟು ದೌರ್ಜನ್ಯಗಳನ್ನ ಖಂಡಿಸ್ತಿದ್ರು, ಎಷ್ಟು ರೋಷಾವೇಶದಿಂದ ಮಾತಾಡ್ತಿದ್ರು ಅಂತಂದ್ರೆ, ನಾನು ಪಕ್ಕದವ್ರನ್ನ ಕೇಳ್ತಾ ಇದ್ದೆ, ಇವ್ರು ಯಾರು ಇಷ್ಟೊಂದು ಇದಾಗಿ ಮಾತಾಡ್ತಾರಲ್ಲ, ಇಷ್ಟು ಎಲ್ಲದಕ್ಕೂ ಅವರು ಮುಂದೆ ನಿಂತು ಇದಕ್ಕೆ ದೌರ್ಜನ್ಯಕ್ಕೆ ಹೋರಾಡ್ತಾರಲ್ಲ ಅಂತ ಹೇಳಿ. ಆಮೇಲೆ ಅವ್ರು MB Srinivas ಅಂತ ಗೊತ್ತಾಯ್ತು, ಅವ್ರ ಪರಿಚಯ ಮಾಡ್ಕೊಂಡೆ. ಮತ್ತೆ ಅವರು ಎಲ್ಲ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ನಾವು ಒಟ್ಟಿಗೆ ಇರ್ತಿದ್ವಿ. ಸೊ ಅದನ್ನೆಲ್ಲ ನೆನೆಸ್ಕೊಂಡಾಗ ನಿಜಕ್ಕೂ ಅವರ ಕಳಕಳಿ ಎಷ್ಟು ಮುಖ್ಯವಾಗಿತ್ತು ಸಮಾಜಕ್ಕೆ ಅಂತ ಹೇಳಿ ಅನ್ಸುತ್ತೆ.
ಸೀನಣ್ಣನವರ ಹೋರಾಟವನ್ನು ನಾವು ಇವತ್ತು ನೆನಪು ಮಾಡ್ಕೊಳ್ತಕ್ಕಂಥ ಸಂದರ್ಭ ಅಂದರೆ, ಈಗ ನಮ್ಮ ನಿರೂಪಕಿ, ನಿಮ್ಮ ಹೆಸರೇನಮ್ಮ? ಪೂಜಾ. ಪೂಜಾ ಅವರು ಹೇಳ್ದಂಗೆ ಕನ್ನಡ ಭಾಷೆ ಮತ್ತು ಕನ್ನಡ ರಾಜ್ಯೋತ್ಸವ ನವೆಂಬರ್ 1ನೇ ತಾರೀಕು ಮಾಡಿ ಮುಗಿಸೋದಲ್ಲ, ಯಾವಾಗಲೂ ಅದ್ರ ಬಗ್ಗೆ ಪ್ರೀತಿ ಇರಬೇಕು. ಹಾಗೆ ಸೀನಣ್ಣವ್ರನ್ನ ಅವರ ತೀರ್ಕೊಂಡ ದಿನನೋ ಅಥವಾ ಅವರು ಹುಟ್ಟಿದ ದಿನನೋ ನೆನಪು ಮಾಡ್ಕೊಳ್ಳೋದಲ್ಲ.
ಯಾವಾಗಲೂ ಅವರು ಹೋರಾಟವನ್ನು ನಾವು ನೆನಪು ಮಾಡ್ಕೊಳ್ತಾನೇ ಇರಬೇಕು. ಯಾಕೆಂದರೆ ಸದಾ ಯಾವಾಗಲೂ ಹೋರಾಟದಲ್ಲೇ ಇದ್ದಂಥವ್ರು ಅವರು. ಅವರು ಬೇರೆ ಏನು ವ್ಯಾಪಾರ ಮಾಡ್ತಿರ್ಲಿಲ್ಲ ಅಥವಾ ಬೇರೆ ಏನು ರಾಜಕಾರಣ ಮಾಡ್ತಾ ಇರಲಿಲ್ಲ. ಆದರೆ ಯಾವಾಗಲೂ ಕೂಡ ಪ್ರತಿದಿನ ಬೆಳಗ್ಗೆ ಎದ್ದರೆ ಈ ಸಮಾಜದ ಅಂಕು ಡೊಂಕನ್ನು ತಿದ್ದತಕ್ಕಂಥ ಕೆಲಸನೇ ನಿರಂತರವಾಗಿ ಮಾಡ್ತಾ ಇರೋರು. ಯಾವಾಗ ನೋಡ್ರಿ ಸೀನಣ್ಣ ಎಲ್ಲವ್ರೆ ಅಂದರೆ SP office ಹತ್ರ ಯಾವುದೋ ನ್ಯಾಯ ಮಾಡ್ತಾ ಇದ್ದಾರೆ. ಸೀನಣ್ಣ ಎಲ್ಲವ್ರೆ ಅಂತಂದರೆ DC ಕಚೇರಿನಲ್ಲಿ ಯಾವುದೋ ಒಂದು ನ್ಯಾಯ ಮಾಡ್ತಾವ್ರೆ. ಸೀನಣ್ಣ ಎಲ್ಲವ್ರೆ ಅಂದ್ರೆ ತಾಲೂಕು ಆಫೀಸಲ್ಲಿ ಯಾವುದೋ ರಿಜಿಸ್ಟರ್ ಮಾಡಿಸ್ತಾವನೆ, ಮದುವೆ ರಿಜಿಸ್ಟರ್ ಮಾಡಿಸ್ತಾವನೆ. ನಿರಂತರವಾಗಿ ಅದೇ ಕೆಲಸವನ್ನು ಮಾಡಿಕೊಂಡು ಬದುಕಿನಲ್ಲಿ ಇವತ್ತು ಈ ಸಮಾಜದ ಏರುಪೇರುಗಳನ್ನು ತಿದ್ದತಕ್ಕಂಥ ಪ್ರಯತ್ನವನ್ನು ಮಾಡ್ಕೊಂಡು ಬಂದಂಥವ್ರು. ಅದರ ಜೊತೆಗೆ ಇವತ್ತು ಈ ಮಂಡ್ಯ ಜಿಲ್ಲೆಯ ಸಮಸ್ಯೆ ಏನು ಅಂತ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಂಥವ್ರು ಅವರು. ಈ ಜಿಲ್ಲೆಯ ಮೂಲ ಸಮಸ್ಯೆ ಏನಪ್ಪ ಅಂದರೆ ಕಾವೇರಿ. ಈ ಕಾವೇರಿ ಚಳವಳಿನಲ್ಲಿ ಯಾವಾಗ ಪ್ರಾರಂಭ ಆದರೂ ಮೊದಲನೇದಾಗಿ ನಮ್ಮ ಮೀರಾ ಶಿವಲಿಂಗಯ್ಯನವರು ಹೇಳ್ದಂಗೆ ಮೊದಲನೇದಾಗಿ ಅವರು ಆ ಸಂಘಟನೆಯಲ್ಲಿ ನಿಲ್ತಾ ಇದ್ರು ಮತ್ತು ಸಲಹೆಗಳನ್ನು ಕೊಡ್ತಾ ಇದ್ರು. ಮತ್ತೆ ಸಂಘಟನೆಯಲ್ಲಿ ಸಂಘಟನೆ ಹೇಗೆ ಮಾಡಬೇಕು, ಹೋರಾಟ ಹೆಂಗ್ ಮಾಡಬೇಕು, ಯಾವ ದಿಕ್ಕಿನಲ್ಲಿ ಸಾಗಬೇಕು ಅಂತೇಳಿ ಸಲಹೆಗಳನ್ನು ಕೊಡ್ತಾ ಇದ್ದಂಥವ್ರು MB Seenanna ಅವರು. ನಾನು
ಮಾತಾಡಿದಂಥ ಎಲ್ಲ ಪ್ರಮುಖರು ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ. ಸೀನಣ್ಣನ ವಿಚಾರವನ್ನು ನಾವು ಭಾಷಣ ಮಾಡಿ ಹೇಳ್ತಕ್ಕಂಥ ಅಗತ್ಯ ಇಲ್ಲ. ಡಾಕ್ಟರ್ ಅನ್ನದಾನಿಯವರು ಹೇಳಿದ ರೀತಿ ಈ ಸಮಾಜದಲ್ಲಿ ಎಲ್ಲರೂ ಒಂದು ಕಡೆ ಅನ್ಯಾಯ ಆಯ್ತಾ ಇದ್ದಾರೆ ಅಂದರೆ ಅಲ್ಲಿ ನಮ್ಮ MB Seenanna ಇರ್ತಕ್ಕಂಥದ್ದನ್ನು ರೂಪಿಸ್ಕೊಂಡ್ಬಿಟ್ಟಿದ್ರು. ನಾವು ಅಷ್ಟೇ, ಎಲ್ಲ ಒಂದು ಕಡೆ ಯಾರಿಗಾದರೂ ಕೆಲವು ಸಮಾಜಘಾತಕ ಶಕ್ತಿಗಳು ಬಹಳ ಕಷ್ಟದಲ್ಲಿರ್ತಕ್ಕಂಥ ಕುಟುಂಬಗಳಿಗೆ ತೊಂದರೆ ಕೊಡ್ತಕ್ಕಂಥದ್ದೇ ಅವರ ಒಂದು ಹವ್ಯಾಸ. ಅಂಥ ಸಂದರ್ಭದಲ್ಲಿ MB ಸೀನಣ್ಣನಿಗೆ ಫೋನ್ ಮಾಡಿ ಹೇಳಿದ್ರೆ ಸಾಕು, ಆ ಕುಟುಂಬಗಳಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಂಥದ್ದನ್ನು ನಾನು ಅವರೊಬ್ಬ ಆತ್ಮೀಯನಾಗಿ ನೋಡಿದ್ದೇನೆ. ಇವತ್ತು ಕನ್ನಡ ರಾಜ್ಯೋತ್ಸವದ ಹೆಸರಿನಲ್ಲಿ ಅವ್ರನ್ನ ನೆನಪು ಮಾಡ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು, ನಾವು 2004ರಲ್ಲಿ ನಾವು ನಮ್ಮ ಡಾಕ್ಟರ್ ಅಂದಾನಿಯವರೆಲ್ಲ ಮೊದಲನೇ ಬಾರಿಗೆ ಶಾಸಕರಾಗಿ, ಕುಮಾರಣ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು. ಅಮೇರಿಕಾದಲ್ಲಿ ನಡೆದಂಥ ಅಕ್ಕ ಸಮ್ಮೇಳನಕ್ಕೆ 40 ಜನ MLAಗಳನ್ನು ಕರ್ಕೊಂಡು ಹೋಗುವಂಥ ಜವಾಬ್ದಾರಿಯನ್ನು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ಕುಮಾರಣ್ಣವರು ನಮಗೆ ನಮ್ಮ ಡಾಕ್ಟರ್ ಅಂದಾರಿ ವಹಿಸಿ ಕಳಿಸ್ಕೊಟ್ಟಿದ್ರು.
ಅಮೆರಿಕದ ಬಾಲ್ಟಿಮೋರ್ನಲ್ಲಿ 3 ದಿನಗಳ ಕಾಲ ನಡೆದಂಥ ಆ ಅಕ್ಕ ಸಮ್ಮೇಳನ, ನಾವು ನಿಜವಾಗ್ಲೂ ಈ ತಾಯಿಯ ಮಡಲಲ್ಲಿ ಬದುಕಿ ಆ ತಾಯಿಯ ಹೆಸರಿನಲ್ಲಿ ನೀರು ಕುಡಿತಾ ಇದ್ದೀವಿ, ಅನ್ನ ತಿಂತಾ ಇದ್ದೀವಿ, ಅದು ನಮಗೆ ನಾಚಿಸುವಂಥ ರೀತಿಯಲ್ಲಿ ಇತ್ತು. ನಾನು ಅಮೆರಿಕ ಪ್ರವಾಸ ಮುಗಿಸಿ ಬಂದ ಮೇಲೆ ಪಾಂಡವಪುರದಲ್ಲಿ 3 ದಿನಗಳ ಕಾಲ ಅಷ್ಟೊಂದು ಖರ್ಚು ಮಾಡಿ ಅನಿವಾಸಿ ಕನ್ನಡಿಗರು ಅಮೆರಿಕ ಅಂತ ದೇಶದಲ್ಲಿ ಆ ಕಾರ್ಯಕ್ರಮ ಮಾಡ್ತಾರೆ. ನಾವು ಪಾಂಡವಪುರದಲ್ಲಿ ಇವತ್ತು ಸುವರ್ಣ ಕರ್ನಾಟಕ ಆಚರಣೆ ಮಾಡುವಂಥ ಒಂದು ಸುಸಂದರ್ಭದಲ್ಲಿದ್ದೇವೆ. ನಾವೆಲ್ಲ ಮಾಡಬೇಕು ಅಂತೇಳಿ ನಮ್ಮ ಸೀನಣ್ಣ ನೇತೃತ್ವದಲ್ಲಿ ಒಂದೆಲ್ಲ ಸಂಘಟನೆಗಳ ಮುಖ್ಯಸ್ಥರನ್ನ ಒಂದು ಸಭೆ ಕರೆದ್ವಿ. ಅಲ್ಲಿ ತೀರ್ಮಾನ ಆಯಿತು. 30 ದಿನಗಳ ಕಾಲ ಪ್ರತಿದಿನ ಬೆಳಗ್ಗೆಯಿಂದ 5 ಗಂಟೆ ತನಕ ಆ ಪಂಚಾಯಿತಿ ಕೇಂದ್ರ ಸ್ಥಾನಗಳಲ್ಲಿ ಅಲ್ಲೇ ಸ್ಥಳೀಯ ಕಲಾವಿದರನ್ನ ಗುರುತಿಸಿ ಅವರಿಗೆ ಸಾಧನೆ ಮಾಡಿರ್ತಕ್ಕಂಥ ಸಾಧಕರಿಗೆ ನಾವು ಅಲ್ಲೇ ಪಂಚಾಯಿತಿ ಮಟ್ಟದಲ್ಲಿ ಸನ್ಮಾನ ಮಾಡಿ ಅವ್ರನ್ನ ಮೆರವಣಿಗೆ ಮುಖಾಂತರ ಪಾಂಡವಪುರ ಪಟ್ಟಣಕ್ಕೆ ಕರೆತಂದು ಸಂಜೆ 5:30-6 ಗಂಟೆಗೆ ಅವ್ರಿಗೆ ವೇದಿಕೆ ಕೂರಿಸಿ ಗೌರವಿಸುವಂಥ ಕೆಲಸ ಮಾಡಬೇಕು ಅಂತೇಳಿ ಒಂದು ಸಮಾಜಮುಖಿ ಕೆಲಸ ಮಾಡ್ತಿದ್ದಂಥ MB Seenanna ನಮ್ಗೆ ಅವತ್ತು ಮಾರ್ಗದರ್ಶನ ಮಾಡಿದ್ರು.
ಇವರೆಲ್ಲರನ್ನ ಅಭಿನಂದಿಸಿದಂತಹ ಗಣ್ಯರಿಗೂ ತುಂಬು ಮನದ ಧನ್ಯವಾದಗಳು.
ಇದೇ ಸಂದರ್ಭದಲ್ಲಿ 82ಕ್ಕೂ ಹೆಚ್ಚು ಜನ ಬ್ಲಡ್ನ ಕೊಟ್ಟು ಇಡೀ ಇತಿಹಾಸದಲ್ಲೇ ಒಂದು ಕಾಡೂರಲ್ಲಿ ತೋಟದ ಮನೆಯಲ್ಲಿ ಒಂದು ಗದ್ದೆ ಬೈಲಲ್ಲಿ 82 ಬ್ಲಡ್ ಕ್ಯಾಂಪ್ ಕೊಟ್ಟಿದ್ದ ಇತಿಹಾಸ ಯಾವುದೂ ನಡೆದಿರಲ್ಲ, ಅದು ಫಸ್ಟ್ ಟೈಮ್ ನಡೆಯುತ್ತೆ. ಜೊತೆಗೆ ನಾವು 15ಕ್ಕೂ ಹೆಚ್ಚು ವೀಲ್ ಚೇರ್ಗಳನ್ನ ನಾವು ಸರ್ಕಾರಿ ಜಿಲ್ಲಾಸ್ಪತ್ರೆಗೆ ಕೊಟ್ಟಿದ್ದೇವೆ. ನಾವೇನು ನಮ್ಮ ಊಟಕ್ಕೂ ಬಟ್ಟೆ ಬಿಟ್ಟಿನ ಮಿಕ್ಕಿದ್ನ ಸಮಾಜ ಸೇವೆಗೆ ಅಂತಾನೆ ಇವತ್ತು ನಾವು ಇಟ್ಟಿದ್ದೀವಿ. ಯಾವುದೇ ಆಡಂಬರಕ್ಕೆ ನಾವು ಇವತ್ತು ಬೆಲೆ ಕೊಡದೆ. ಹಾಗೂ ಹೊಸಳ್ಳಿ ಸ್ಕೂಲ್ ಮಕ್ಕಳಿಗೆ ಒಂದು 150 ಜನಕ್ಕೂ ಹೆಚ್ಚು ಜನಕ್ಕೆ ನಾವು ಇವತ್ತು ಪಠ್ಯ ಪುಸ್ತಕ, ಫ್ರೀ ಬ್ಯಾಗ್ಸ್ ಅನ್ನ ಕೊಟ್ವಿ. ಇದೇ ರೀತಿ ಒಂದು ಫೌಂಡೇಶನ್ ರಿಜಿಸ್ಟ್ರೇಷನ್ ಮಾಡಿ ದೊಡ್ಡ ಮಟ್ಟದಲ್ಲಿ ಪ್ರತಿ ವರ್ಷ ಒಂದು ಅಥವಾ ಎರಡು ಕಾರ್ಯಕ್ರಮನಾರ ಮಾಡಿ ನಮ್ಮ ಕುಟುಂಬ ನಾನು ಜೀವಂತವಾಗಿರೋ ತನಕ ತಂದೆ ಹೆಸರು ಉಳಿಸ್ಬೇಕನ್ನೋದೊಂದು ಉದ್ದೇಶ ಬಿಟ್ರೆ ಇದರಿಂದ ಯಾವುದೇ ಉದ್ದೇಶ ಇಲ್ಲ. ಹೆಸರು ಉಳಿದ್ರೆ ನಾನು ಬದುಕಿದ್ದಕ್ಕೂ ನಾನು ಇದ್ದಿದ್ದಕ್ಕೂ ಅವ್ರು ಹೋರಾಟ ಮಾಡಿ ಹೋಗಿದ್ದಕ್ಕೂ ಜನಗಳಿಗೆ ಅವ್ರ ಜೀವನವನ್ನ ಮುಡಿಪಾಗಿಟ್ಟು, ಕುಟುಂಬಕ್ಕಿಂತ ಹೆಚ್ಚಾಗಿ ಜನಗಳಿಗೇನೆ ಅವ್ರ ಜೀವನವನ್ನ ಮುಡಿಪಾಗಿಟ್ಟಿದ್ದಕ್ಕೆ ಸಾರ್ಥಕ ಅಂತ ಹೇಳ್ತಾ ವೇದಿಕೆ ಮೇಲೆ ನಂದು.
Ready sir.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.